ಅಮ್ಮ, ಒಂದ್ ಲೋಟ ನೀರ್ ಕೊಡಮ್ಮ.
ಹೌದಾ? ಹಾ, ತಗೋಕಂದ ನೀರು.
ಕಪ್ಪಲ್ ಬೇಡ, ಸಂಬಾಲ್ ಕೊಡು. ಆ ಪಕ್ಕದ ಮನೆ ಅಕ್ಕ ಡಿಪ್ರೆಷನ್ ಹೋಗಿದ್ದಾಳಂತೆ.
ಅದಕ್ಕೆ ನೀನ್ ಯಾಕೆ ಬೇಜಾರಲ್ಲಿದ್ಯಾ?
ನೀನು ನನ್ನನ್ನು ಎಲ್ಲಿಗೂ ಕರ್ಕೊಂಡು ಹೋಗಲ್ಲ. ಸಪ್ತ ಸಾಗರ ದಾಚೆಯಲ್ಲ.
ಆ್ಯಂಡ್ ಮೃದಿನಿ ಯಾರ ಥರ, ನಿಮ್ಮ ಥರ ಜಾಸ್ತಿನಾ ಅಥವಾ ನಿಮ್ಮ ಹಸ್ಬೆಂಡ್ ಥರ, ಅವ್ರ ಅಪ್ಪನ ಥರನಾ ಅವಳು?
ನೋಡ್ಲಿಕ್ಕ ನೋಡ್ಲಿಕ್ಕೆ ಮ್ಯಾಕ್ಸಿಮಮ್ ನನ್ನ ಹಸ್ಬೆಂಡ್ ತರ, ಕ್ವಾಲಿಟಿಲಿ ಸಿಟ್ಟು ಎಲ್ಲ ನನ್ನ ತರ.
<laughs> ಮೃದಿನಿ ಸಿಟ್ಟು ಬೇರೆ ಮಾಡ್ಕೋತಾಳ, ನಮ್ಗೆ ಹಂಗ ಅನ್ಸಲ್ವಲ್ಲ?
ನಂಗೆ ಸಿಟ್ಟು ಮಾಡ್ಕೊಂತೀನಿ.
ನಿಂಗೆ ಯಾವಾಗ ಕೋಪ ಬರುತ್ತೆ?
ನಂಗೆ ಅಮ್ಮ ಬೈದ ಕೋಪ ಬರುತ್ತೆ.
ಹಾ, ಆಬ್ವಿಯಸ್ಲಿ ಅಮ್ಮ ಬೈದ್ರೆ ಕೋಪ ಬರುತ್ತೆ. ಯಾಕೆ ಬೈಬೇಕನ್ಸುತ್ತಲ್ಲ? ನಾನು ನಿನ್ ಕಡೆ, ಯಾಕಂದ್ರೆ ನಂಗೂ ನಮ್ಮಮ್ಮ ಬೈತಾರೆ. But very nice. ಅಂದ್ರೆ ಇವಾಗ ಏನಂತಾರೆ, ನೀವು ಈ ಥರ ಒಂದು ರಿಯಾಲಿಟಿ ಶೋ ಮಾಡಿದ್ರಿ, ಅದಾದ್ಮೇಲೆ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಗೆದ್ದಿದ್ದೀರಾ.
ಎಲ್ಲರಿಗೂ.
ಮುಂದೆ ನಿಮಗೆ ಒಂಥರ ಈ ಆ್ಯಕ್ಟಿಂಗ್ ಅನ್ನೋದು ಏನಾರು ಆಪರ್ಚುನಿಟಿ ಬಂದರೆ ನೀವು ಮಾಡೋಕ್ಕೆ ಇಷ್ಟಪಡ್ತೀರಾ? ಅಥವಾ ಮೃದಿನಿಗೆ ಆ್ಯಕ್ಟಿಂಗ್ ಅನ್ನೋದು ಏನಾದ್ರು, ಅಂದರೆ ನಾವು ನೋಡಿದ್ದೀವಿ ಅವಳು ಪರ್ಫಾರ್ಮ್ ಮಾಡೋದೆಲ್ಲನೂ, ಹೇಗೆ ಅನ್ಸುತ್ತೆ if in possible ಆ ಥರ ಎಲ್ಲ ನೀವು ಹೋಗ್ಬೋದು ಮುಂದೆ ಅಂತ?
ನಾನು ಅದೇ ಹೇಳಿದ್ನಲ್ಲ, ಮುಂಚೆಯಿಂದ ನಾನು ಅದ್ರಲ್ಲಿ ತಲೆಯಲ್ಲಿ ಈ ತರ ರಿಯಾಲಿಟಿ ಶೋ ಒಂದ್ ಬರತ್ತೆ, ನಾನು ಗೆಲ್ತೀನಿ ಅಂತದ್ದು ನನ್ನ ತಲೆಯಲ್ಲಿ ಇರ್ಲಿಲ್ಲ.
ಹ್ಮ್
ಈಗ್ಲೂ ಅಷ್ಟೇ, ನಾನು ಖಾಲಿನೇ ಇರ್ತೀನಿ ಯಾವಾಗ್ಲೂ. ನಾನು ಆ ಥರದ್ದೆಲ್ಲ ಮುಂದೆ ಏನು ಅಥವಾ ಹಿಂಗ್ ಬಂದ್ರೆ ಏನು ಅಂತ ನಾನು ಪ್ಲಾನ್ ಮಾಡ್ಕೊಳ್ಳಲ್ಲ.
ಹ್ಮ್ ಹ್ಮ್
ಅಕಸ್ಮಾತ್ ಬಂದ್ರೆ ಆ ಟೈಮಿಗೆ ಹೆಂಗಿರತ್ತೋ ನೆಕ್ಸ್ಟ್, ಓಕೆ ಆಡಿಷನ್ಗೆಲ್ಲ ಕರಿಬೇಕಾದ್ರೆ ಕರ್ಕೊಂಡು ಹೋಗೇ ಹೋಗ್ತೀನಿ. ಬಟ್ ಅವಳ ಇಂಟ್ರೆಸ್ಟ್ ಕೂಡ ನನಗೆ ಇಂಪಾರ್ಟೆಂಟ್ ಆಗುತ್ತೆ. ರಿಯಾಲಿಟಿ ಶೋ ಅಂದ್ರೇನೆ ಬೇರೆ, ಆಕ್ಟಿಂಗ್ ಅಂದ್ರೇನೆ ಬೇರೆ.
ಯಾ,
ರಿಯಾಲಿಟಿ ಶೋ ಅಲ್ಲಿ ಅವಳು ಆಕ್ಟ್ ಮಾಡ್ಬೇಕಾಗಿಲ್ಲ, ಅವಳಿಗೆ ಏನ್ ಅನ್ಸುತ್ತೋ ಅದನ್ನ ಮಾತಾಡ್ಬೋದು, ಅವಳು ಇಷ್ಟ ಅದು.
ಕರೆಕ್ಟ್. ಅಯ್ಯೋ ಕಂದ. ಹಾ,
ಸೊ ಆಕ್ಟಿಂಗ್ ಅಂತ ಬಂದಾಗ ಪ್ರಿಪ್ರೇಷನ್ ಜಾಸ್ತಿ ಇರುತ್ತೆ, ಅವಳಿಗೆ ಅದ್ರಲ್ಲಿ ಇಂಟ್ರೆಸ್ಟ್ ಇರ್ಬೇಕಾಗತ್ತೆ. ಸೊ ಅವಳಿಗೆ ಇಂಟ್ರೆಸ್ಟ್ ಇದ್ರೆ ಮಾಡ್ಸೇ ಮಾಡಿ.
ಹೌದು. ಮೃದಿನಿ, ನಿಂಗೆ ಆ್ಯಕ್ಟಿಂಗ್ ಇಷ್ಟನಾ?
ನನ್ಗಿನ್ನು ನಾನು ಡಿಸೈಡ್ ಮಾಡಿಲ್ಲ, ನನ್ಗೆ ಗೊತ್ತಿಲ್ಲ. ನನ್ಗೆ
ಇಲ್ಲ, ನಮ್ಗೆ ಅನ್ಸುತ್ತೆ ನಿಮಗೆ ಬರ್ಬೋದು ಆ್ಯಕ್ಟಿಂಗ್ ಆಪರ್ಚುನಿಟಿ, ಯಾಕಂದ್ರೆ ನಾವು ನೋಡಿದೀವಿ ನೀವು ಪರ್ಫಾರ್ಮ್ ಮಾಡೋದನ್ನು, ನಿಮಗೂ ಒಂದು ಪ್ಯಾಷನ್ ಇದೆ ಅಲಾಂಗ್ ವಿತ್ ಯಾ.
ಅಲ್ಲ ಪ್ಯಾಷನ್ ಇದೆ, because ನಾನು ಕಲ್ಚರಲ್ಸೇ ಇದ್ದಿದ್ರಿಂದ.
ಹ್ಮ್
ಬಟ್ ಟಿವಿ ಗೊತ್ತಿರ್ಲಿಲ್ಲ ನಂಗೆ, ಟಿವಿ ಮಾಧ್ಯಮದಲ್ಲಿ ಅಷ್ಟೆಲ್ಲ ಇಂಟ್ರೆಸ್ಟ್ ಇದೆ ಅಂತ ನನಗೂ ಗೊತ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಬಟ್ ಇಲ್ಲಿ ಬಂದಾಗ ಕ್ಯಾಮ್ರಾ ಫೇಸಿಂಗ್ ಇಂದ ಹಿಡಿದು ಎಲ್ಲ ಹೊಸದು ನಂಗೆ, ಮೇಕಪ್ ಇಂದ ಹಿಡಿದು.
ಯಾ,
ನಂಗೆ ಫಸ್ಟ್ ಯಾಕೆ ಹಿಂಗೆಲ್ಲ ಮೇಕಪ್ ಮಾಡ್ತಾರೆ ಅನ್ಸೋದು. ಫಸ್ಟ್ ಟೈಮ್ ನಾನು ಮೇಕಪ್ ಕೂತಾಗ ಅಯ್ಯೋ ಇಷ್ಟೊಂದೆಲ್ಲ ಮಾಡ್ಕೋಬೇಕಾ ಅಂತ ಅನ್ಸೋದು. ನಾನು ಕನ್ನಡದಲ್ಲಿ ನೋಡಿದಾಗ ಇದು ನಾನೇ ಅಲ್ಲ ಅಂತ ಅನ್ಸೋದು. ಆಮೇಲೆ ಹೋಗ್ತಾ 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 ಬಂದೆ ತಕ್ಷಣ ಹೋಗಿ ಮೇಕಪ್ಪಿಗೆ ಕೂತೆ, ರೆಡಿ ಆದೆ, ಸೀದಾ ಹೋದೆ.
ಎಸ್,
ಅದೊಂಥರ ಹೆಂಗೆ ಪ್ರೊಫೆಷನ್ ಅಂದ್ರೆ ಚೆನ್ನಾಗಿ ಅನಿಸ್ತಾ ಇತ್ತು.
ನಾ
ಗೊತ್ತಿಲ್ಲ, ಮುಂದೆ ಬಂದ್ರೆ ನಾನು ಎಗೇನ್ ವಿತ್ ನನ್ನ ಮೈ ಪ್ಯಾಷನ್ನು ಇದೆಯಲ್ಲ ಲೆಕ್ಚರಿಂಗು, ಅದ್ರ ಜೊತೆ ಕಂಟಿನ್ಯೂ ಮಾಡೋಕ್ಕಾದ್ರೆ ಮಾಡೋಣ.
ಎಸ್ ಎಸ್ ಡೆಫಿನೆಟ್ಲಿ. ಆ್ಯಂಡ್ ಇವಾಗ ನಿಮಗೆ ಈ ಸೋಷಿಯಲ್ ಮೀಡಿಯಾ ಅನ್ನೋದು ಹೆಲ್ಪ್ ಆಗಿದೆ, ಒಂದು ರೆಕಗ್ನಿಷನ್ಗಿರ್ಬೋದು, ಒಂದು ಹೊಸ ಪ್ಲ್ಯಾಟ್ಫಾರ್ಮ್ ಸಿಗೋಕ್ಕಿರ್ಬೋದು. ಬಟ್ ಆ ಸೋಷಿಯಲ್ ಮೀಡಿಯಾ ಅನ್ನೋದೇ ಹೇಗೆ ಅಂದರೆ ಅಲ್ಲಿ ಎಲ್ಲ ಥರ ನಿಮಗೆ ರೆಸ್ಪಾನ್ಸಸ್ ಬರ್ತಾ ಇರತ್ತೆ. ಆ್ಯಂಡ್ ನೀವೊಂದು ನಿಮ್ಮ ಮಗು ಜೊತೆ ಒಂದು ರೀಲ್ ಮಾಡೋದೆಲ್ಲ ಇರ್ಬೋದು. ಆ್ಯಂಡ್ ಆಫ್ಕೋರ್ಸ್ ಒಂದೋ ಎರಡು ನೆಗೆಟಿವ್ ಕಾಮೆಂಟ್ಸ್ ಅಂತಲೂ ಬಂದಿರುತ್ತೆ ನಿಮಗೆ. ಹೇಗೆ ಹ್ಯಾಂಡಲ್ ಮಾಡಿದ್ದೀರಾ ಅದನ್ನೆಲ್ಲ?
ನಾನು ನೆಗೆಟಿವ್ ಕಾಮೆಂಟ್ಸ್ಗೆ ಜಾಸ್ತಿ ತಲೆನೇ ಕೆಡ್ಸ್ಕೊಳ್ಳಲ್ಲ, ಇಗ್ನೋರ್ ಮಾಡ್ತೀನಿ. ನೋಡಿದ್ರೆ ಡಿಲೀಟ್ ಮಾಡ್ತೀನಿ, ನೋಡ್ಲಿಲ್ಲ ಅಂದ್ರೆ ಬಿಟ್ಟೇ ಬಿಡ್ತೀನಿ.
ಹ್ಮ್ ಹ್ಮ್
ಕಾಮೆಂಟ್ಸ್ ಓದಲ್ಲ ನಾನು, ಜಾಸ್ತಿ ಓದಲ್ಲ. ಕೆಲವೊಂದ್ಸತಿ ಯಾವ್ದಾದ್ರು ಫಸ್ಟ್ ರೀಲ್ ಹಾಕಿದಾಗ ಒಂದು 20 ಕಾಮೆಂಟ್ಸ್ ಬಂತ ಅಂದ್ಕೂಡ್ಲೆ ಎಲ್ಲರದ್ದು ಲೈಕ್ ಮಾಡ್ತಾ ಹೋಗ್ತೀನಿ. ನೆಗೆಟಿವ್ ಯಾವ್ದಾದ್ರು ಕಂಡ್ರೆ ಡಿಲೀಟ್ ಮಾಡ್ತೀನಿ, ಅಷ್ಟೇ ನನ್ನ ರೆಸ್ಪಾನ್ಸ್ ಅದಕ್ಕೆ.
ಹ್ಮ್
ಇಲ್ಲ ಅವ್ರವ್ರ ಪ್ರೊಫೈಲ್ ತುಂಬ ಕೆಟ್ಟದಾಗ ಏನಾದ್ರು ಕಾಮೆಂಟ್ ಇತ್ತು ಅಂದ್ರೆ ಪ್ರೊಫೈಲಿಗೆ ಹೋಗಿ ಬ್ಲಾಕ್ ಮಾಡ್ತೀನಿ, ಅಷ್ಟೇ ಅಷ್ಟೇ.
ವೆರಿ ನೈಸ್.
ಅದನ್ನ ಆಮೇಲೆ ನೆಕ್ಸ್ಟು ತಲೆಗೆ ತೊಗೊಂಡೋಗಿ ಇನ್ನೊಬ್ರ ಹತ್ರ ಅದ್ರ ಡಿಸ್ಕಸ್ ಮಾಡಿದೆ, ಆ ಥರದ್ದೆಲ್ಲ ನಾನು ಮಾಡಕ್ ಹೋಗಲ್ಲ. ನನ್ಗೆ ಅದು ಇಷ್ಟನೂ ಆಗಲ್ಲ.
Yeah,
ಯಾಕಂದ್ರೆ ಅದು ತುಂಬಾ ಕ್ಯಾರಿ ಆದಷ್ಟು ಆ ಕೊಚ್ಚೆ ನೀರನ್ನ ಕ್ಯಾರಿ ಮಾಡ್ಕೊಂಡು ಹೋದಂಗೆ ಆಗತ್ತೆ. ಅದನ್ನ ನಾನು ಮಾಡಲ್ಲ, ಅಲ್ಲಿಗೆ ಅಲ್ಲಿಗೆ ಬಿಟ್ಬಿಡ್ತೀನಿ ಅಷ್ಟೇ.
correct. <laughs> ನೀವು ಈ ಸೋಷಿಯಲ್ ಮೀಡಿಯಾಗೆ ಬಂದು ಒಂದು ರೆಕಗ್ನಿಷನ್ ಸಿಕ್ಕ ಮೇಲೆ, ಅಂದರೆ ನೀವು ಅಂದ್ಕೊಂಡಿರ್ಲಿಲ್ಲ ಅಲ್ವಾ ಬಹುಶಃ ಈ ಥರ ಎಲ್ಲ ರೀಲ್ಸ್ ರೀಚ್ ಆಗುತ್ತೆ ಅನ್ನೋದೆಲ್ಲ. ಆ ಟೈಮಲ್ಲಿ ನಿಮ್ಮ ಫ್ಯಾಮಿಲಿಯವರೆಲ್ಲ ಲೈಕ್ ಹೆಂಗೆ ರೆಸ್ಪಾಂಡ್ ಮಾಡಿದ್ರು?
ಹ್ಮ್
ಓಕೆ, ಇದು ನೀವು ಹೇಳ್ತೀರಾ ಅಲ್ವಾ ಇಷ್ಟು ಹಿಂಗೆ ರೀಲ್ಸ್ ರೀಚ್ ಆಗಿದೆ, ನೆಕ್ಸ್ಟ್ ಈ ಥರ ಇವಳ ಜೊತೆ ರೀಲ್ಸ್ ಮಾಡ್ಬೇಕಂತ ಸುಮ್ಮನೆ ಪ್ಲ್ಯಾನ್ ಮಾಡಿದಾಗ್ಲೂ ಅವರೆಲ್ಲ ಹೇಗೆ ಏನು ಹೇಳ್ತಿದ್ರು ಆಗ?
ಹ್ಮ್ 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 ಓಕೆ, ಸ್ಟಾರ್ಟಿಂಗ್ ಅಲ್ಲಿ ಯಾರಿಗೂ ಅಂತ ಏನು ಇಂಟ್ರೆಸ್ಟ್ ಇರಲ್ಲ, ಇವ್ರು ಏನೋ ಬಕ್ವಾಸ್ ಮಾಡ್ತಾ ಇದಾರೆ ಮಾಡ್ಕೊಳ್ಳಿ ಅನ್ನೋ ತರಾನೇ ಇರತ್ತೆ ಎಲ್ರಿಗೂ ಅಷ್ಟೇ.
ಹ್ಮ್ <laughs>
ಫ್ಯಾಮಿಲಿ, ನಮ್ ಫ್ಯಾಮಿಲಿಲೂ ಹಂಗೆ ಇತ್ತು, ಏನೋ ಮಾಡ್ತಾರೆ ಅವ್ರ ಖುಷಿಗೆ ಏನಾರು ಮಾಡ್ಕೊಳ್ಳಿ, ನಾವ್ ಯಾಕೆ ಏನಾರು ಮಾತಾಡ್ಬೇಕು ಅನ್ನೋದು ಆ ತರ ಇರುತ್ತೆ.
ಹ್ಮ್ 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 ಯಾ
ಬಟ್ ರೀಚ್ ಆದಾಗ ನಾವು ಮಾಡೋಣ, ಅದು ಆಬ್ವಿಯಸ್ಲಿ ಅದು ಬಂದೇ ಬರುತ್ತೆ.
<laughs> ಯಾ
ಅಯ್ಯೋ ಇದನ್ ನೋಡು ಇಷ್ಟೊಂದು ರೀಚ್ ಆಗಿದೆ, ನಾವು ಮಾಡೋಣ, ಅಯ್ಯೋ ಆಮೇಲೆ ಫ್ಯಾಮಿಲಿ ಗೆಟ್ ಟುಗೆದರ್ಲಿ ಯಾವ್ದಾದ್ರು ಒಂದ್ ರೀಲ್ ಮಾಡೋಣ ಜೊತೆಗೆ ಅನ್ನೋ ತರ ಆ ತರ ರೆಸ್ಪಾನ್ಸ್.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಅಲ್ಲಿ ಯಾರಿಗೂ ಏನಂತ ಇಂಟ್ರೆಸ್ಟ್ ಇರಲ್ಲ, ಏನೋ ಅವ್ರ ಪಾಡಿಗೆ ಅವ್ರು ಮಾಡ್ಕೋತಾ ಇದಾರೆ, ಟೈಮ್ ಪಾಸಿಗೆ ಮಾಡ್ಕೊಳ್ಳಿ ಬಿಡಿ.
ಹೌದು. <laughs>
ಆಮೇಲೆ ಕಾಮೆಂಟ್ಸು ಕೆಲವೊಂದ್ ಇರತ್ತಲ್ಲ, ಹೆಂಗಿದ್ರು ಮಾಡ್ಲಿ ಬಿಡಿ, ಏನಾದ್ರು ಮಾಡ್ಕೊಳ್ಳಿ, ನಮ್ಗೆ ಯಾಕ್ ಬೇಕಪ್ಪ ಅನ್ನೋ ತರಾನೇ ಇತ್ತು.
ಹ್ಮ್ <laughs>
ಬಟ್ ಈಗ ನಮ್ಮಮ್ಮ ಕೂಡ ಬರ್ತಾರೆ.
ಹ್ಮ್ ಹ್ಮ್ <laughs>
ಮುಂಚೆ ನಮ್ಮಮ್ಮನೂ ಬೈತಾ ಇದ್ರು, ಏನಕ್ ಬೇಕು ನಿಂಗೆ, ಏನಿದೆ, ಏನ್ ಮಾಡ್ತೀರಾ ಎಲ್ಲ ಮೊಬೈಲ್ ಇಟ್ಕೊಂಡು ಸುಮ್ನೆ ಹಿಂಗ್ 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 ಇಬ್ರು ಮಾಡ್ತಾ ಕೂರ್ತೀರಾ, ನಮ್ ಜೊತೆ ನೆಟ್ಟಗ್ ಮಾತಾಡಲ್ಲ ಏನಿಲ್ಲ ಹಂಗೆ ಹಿಂಗೆ ಅಂತ.
<laughs>
ಈಗ ಮೊನ್ನೆ ಒಂದ್ ಅಮ್ಮ ಜೊತೆನೆ ಒಂದ್ ರೀಲ್ ಮಾಡ್ದೆ.
ಹ್ಮ್
ಸೊ ಹೆಂಗೆ ಅಂದ್ರೆ ಆಯ್ತು ನಾವು ಬರ್ತೀವಿ ಅನ್ನೋ ತರ.
ಹ್ಮ್
ಈಗ್ಲೂ ಅಮ್ಮ ಹೋದ್ರೆ ನಮ್ದು ಜೊತೆ ಒಂದ್ ಯಾವ್ದಾದ್ರು ಮಾಡೋಣ ಆಯ್ತಾ ಅಂತ ಅಂತಾರೆ.
<laughs> ಯಾ, ಎಸ್ ಎಸ್.
ಸೊ ಆಟ ಅಷ್ಟ್ರ ಮಟ್ಟಿಗೆ ಬಂದಿದೆ ಈಗ ಫಸ್ಟ್ ಇಂದ.
ಅಂಡ್ Mrudini, ನಿನ್ಗೆ ನೀ ಅಜ್ಜಿ ತಾತನ ಜೊತೆ ಎಲ್ಲ ರೀಲ್ಸ್ ಮಾಡಿದ್ಯಾ, ಅಜ್ಜಿ ಜೊತೆ ಮಾಡಿದ್ಯಾ, ಅಮ್ಮನ ಜೊತೆ ಮಾಡಿದ್ಯಾ?
ಅಮ್ಮನ ಜೊತೆ.
ಜಾಸ್ತಿ ಮಾಡಿದ್ಯಾ ಅಲ್ಲ ನಂತರ ನಿನ್ಗೆ
ಹಾ, ಅಜ್ಜಿ ಜೊತೆ ಮಾಡಿದ್ದೆ.
ಮಾಡಿಲ್ವಾ ನೀನು? ನಮಗೋಸ್ಕರ ಅಜ್ಜಿ ಜೊತೆನೂ ರೀಲ್ ಮಾಡಾಯ್ತಾ ನೆಕ್ಸ್ಟು? Because ನಿನ್ ಜೊತೆ ಎಲ್ರಿಗೂ ರೀಲ್ ಮಾಡಕ್ ಇಷ್ಟ ಆ್ಯಂಡ್ ನಮಗ್ ನಿನ್ ರೀಲ್ಸ್ ಎಲ್ಲ ನೋಡೋದಕ್ಕೆ ಇಷ್ಟ ಅಲ್ವಾ? ನಿನ್ ಫ್ರೆಂಡ್ಸು ಅಥವಾ ನಿಮ್ಮ ಅಪ್ಪ ಅಮ್ಮ ಎಲ್ಲ ಏನ್ ಹೇಳ್ತಾರೆ ನೀನ್ ರೀಲ್ಸ್ ಮಾಡಿದಾಗ? ಸೂಪರಾಗಿ ಮಾಡಿದೆ, ಸಕ್ಕತ್ತಾಗಿ ಮಾಡಿದೆ ಅಂತ ಹೆಂಗೆ ಹೇಳಲ್ವಾ ನಿಂಗೆ?
ಹಂಗೇನಿಲ್ಲ.
ಆ್ಯಂಡ್ ಇವ್ಳು ಹಾ
ಬರೀ ಬರೀ ನಮ್ಮ ಸುಸ್ತ ಚೆನ್ನಾಗಿ ಮಾಡಿದಾಗ ಮಾತ್ರ ಅಂದ.
ಹಾ ಮತ್ತೆ ನೀನ್ ಎಲ್ಲ ಅಲ್ಲೇ ಸ್ಟೇಜ್ ಮೇಲೆ ನೀನ್ ಹೆಂಗ್ ಪರ್ಫಾರ್ಮೆನ್ಸ್ ತೋರ್ಸಿದ್ಯಾ ಅಂದ್ರೆ ನಮ್ಗೆ ನಾವು ಆಬ್ವಿಯಸ್ಲಿ ಎಲ್ಲಿ ಹೇಳಲೇಬೇಕು ನೀ ಎಷ್ಟು ಸಕ್ಕತ್ತಾಗಿ ಪರ್ಫಾರ್ಮ್ ಮಾಡಿದ್ಯಾ ಅಂತ ಅಲ್ವಾ? ಸೂಪರ್ ನೀನು.
<laughs> ನೀವು ಎಷ್ಟೊಂದು ರೀಲ್ಸ್ ಮಾಡಿದೀರಾ ಅಲ್ವಾ ಇವ್ರ ಜೊತೆ, ನಿಮಗೆ ತುಂಬಾ ಪರ್ಸನಲ್ ಫೇವ್ರೆಟ್ ಅನ್ನೋದು ಯಾವ್ದಾರು ಒಂದು ಇರುತ್ತಲ್ಲ, ಒಂದು ಟಾಪ್ 3 ಇದು ತುಂಬಾ ಇಷ್ಟಪಟ್ಟೆ ಅಂತ.
ನನ್ ಜೊತೆ ಮಾಡಿರೋದ್ಕಿಂತ ಅವಳದು ಫಸ್ಟ್ ರೀಲು ಅದೇ ಗೋಲ್ಗಪ್ಪ, ನಂಗೆ ಅದು ತುಂಬಾ ಇಷ್ಟ.
ಹ್ಮ್ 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 ಹ್ಮ್
ನಾನು ತುಂಬಾ ಸರಿ ಹಾಕೊಂಡು ನೋಡ್ತಾ ಇರ್ಪ.
<laughs> ಹ್ಮ್.
ಅದ್ರಲ್ಲಂತೂ ಇನ್ನೋಸೆಂಟ್ ಆಗಿ ಮುದ್ದಾಗಿ ಕಾಣಿಸ್ತಿದ್ದಾಳೆ. ಯಾಕಂದ್ರೆ 2 ವರ್ಷ ಹಿಂದಿನ ರೀಲ್ ಅದು. ಈಗ್ಲೇ ಅವಳು ಇಷ್ಟು ಇದ್ದಾಳೆ ಅಂದ್ರೆ 2 ವರ್ಷ ಹಿಂದೆ ರೀಲ್ ಅಂದ್ರೆ ಅವಳು ಮುಖ ಎಲ್ಲ ಚಬ್ಬಿ ಚಬ್ಬಿ ಇತ್ತು.
ಅಲ್ಲೇ ಅವಾಗ 2 ವರ್ಷ ನಿನಗೆ. ಹ್ಮ್
ಇನ್ನು ಅವಳು ಹೊಸ್ಲು ಮೇಲೆ ಹಿಂಗ್ ಮಲ್ಕೊಂಡು ಅದು ಕ್ಯೂಟ್ ಅಂದ್ರೆ ಕ್ಯೂಟ್ ಆಗಿದೆ ಅದು. ಆ ರೀಲ್ ನಂಗೆ ತುಂಬಾ ಇಷ್ಟ, ಸಖತ್ ಫೇವ್ರೇಟ್ ಅದು ನನಗೆ.
ಹ್ಮ್. ಎಸ್. ಅಂಡ್ ನೀವು ಅವಳು ಮಾಡಿರೋ ಯಾವ ರೀಲ್ ನಿಮಗೆ ತುಂಬಾ ಇಷ್ಟ? ತುಂಬಾ ಇದೆ ನನಗೆ ಗೊತ್ತು.
ಅದೇ ನಾನು ಯೋಚನೆ ಮಾಡ್ತಾ ಇದ್ದೀನಿ ಯಾವ್ದಿರ್ಬೋದು ಯಾವ್ದಿರ್ಬೋದು ಅಂತ.
ಹ್ಮ್
ಎಲ್ಲದೂ ಫೇವ್ರೇಟು. ಬಟ್ ರೀಸೆಂಟ್ ಆಗಿ ಒಂದು ಮಾಡ್ದೆ, ಇದು 10 ರುಪೀಸ್. ಇವಳು ಬೇಡ್ಕೋತಾ ಇರ್ತಾಳೆ ದೇವ್ರ ಹತ್ರ, ಆ ದೇವ್ರೇ ದೇವ್ರೇ ನಂಗೊಂದು 20 ರುಪೀಸ್ ಕೊಡಪ್ಪ, ನಾನು ಐಸ್ ಕ್ರೀಮ್ ತಗೋಬೇಕು ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ನಾನು ಸುಮ್ನೆ ಸೈಡಿಂದ ನೋಡ್ಬಿಟ್ಟು ಅಯ್ಯೋ ಪಾಪ ಬೇಡ್ಕೋತಾ ಇದ್ದಾಳಲ್ಲ ಅಂತ ಅಲ್ಲಿ ಒಳಗೆ ಹೋಗ್ತೀನಿ. ಅಲ್ಲಿ 10 ರುಪೀಸ್ ಕಾಣುತ್ತೆ ನನ್ಗೆ, ತಂದ್ಬಿಟ್ಟು ಅವಳಿಗೆ ಕೊಡ್ತೀನಿ. ಕೊಟ್ಟು ಒಳಗೆ ಹೋಗ್ತೀನಿ, ಇವಳು ದೇವ್ರ ಹತ್ರ ಬೇಡ್ಕೋತಾಳೆ, ನಮ್ಮ ಅಮ್ಮನ ಹತ್ರ ಯಾಕೆ ಕಳಿಸ್ದೆ ನೋಡು, 10 ರೂಪಾಯಿ ಅವಳೇ ನುಂಗ್ಕೊಂಡ್ಬಿಟ್ಟಿಯಾಳೆ ಅಂತ. ಸೊ ಆ ರೀಲ್ ನನಗೆ ಈಗ ಸದ್ಯಕ್ಕೆ ಫೇವ್ರೇಟು.
<laughs> ನೋಡಿದ್ಯಾ ನೀನು? ಬ್ಯಾಕ್ಗ್ರೌಂಡ್ ಸ್ಟೋರಿ ಗೊತ್ತಿರ್ಲಿಲ್ಲ ನಿನ್ಗೆ ಪಾಪ.
ಅವಳು ಹೌದು ಹೇಳ್ಕೊಟ್ಟಿದ್ದಷ್ಟೇ ಮಾಡೋದು.
ವೆರಿ ಅಲ್ಲೇ ಅದೇ ಆ ಇನ್ನೋಸೆನ್ಸ್ ಅಲ್ಲೇ ಕಾಣಿಸುತ್ತೆ ಅಲ್ಲ.
ಹೌದು.
Very nice.
ಆಮೇಲೆ ಇನ್ನೊಂದು ದೇವರು ಮಾಡಿದಾಳೆ,
ಏನದು, ಯಾವ್ದು ರೀಲು?
RCB ಮ್ಯಾಚ್ಗೆ ಮಳೆ ಬರ್ದ ಇಲ್ಲಿಯಪ್ಪ.
ಹಾ ಹಾ, ಆಮೇಲೆ ಏನಾಗುತ್ತೆ?
ಆಮೇಲೆ ಯಾರ್ ಏನ್ ಪೂಜೆ ಜೋರಿತ್ತಲ್ಲ ಅಂತ ಅಮ್ಮ ಕೇಳ್ತಾರೆ.
ಹಾ, ಏನ್ ಹೇಳ್ತೀಯ ಅದಕ್ಕೆ?
ನಾಳೆ RCB match ಇದೆ,
ಹಾ
ಅದಕ್ಕೆ ದೇವ್ರ ಹತ್ರ ಬೇಡ್ಕೊಂತ ಇದ್ವಿ ಮಳೆ ಬರ್ದೆ ಇಲ್ಲಿ ಅಂತ.
ಹಾ, ನಾವ್ ಗೆಲ್ತೀವೋ ಸೋಲ್ತೀವೋ ಅಂತ ಬೇಡ್ಕೋಬಾರ್ದು, ಮಳೆ ಬರ್ದೇ ಸಾಕಪ್ಪ ಅಂತ ಬೇಡ್ಕೋಬೇಕು. ನಮ್ ಬೆಂಗಳೂರು ಹಂಗೆ ಏನ್ ಮಾಡೋಣ. ಇನ್ ಇವಾಗ ಈ ತರ ಒಂದು ಒಳ್ಳೆ ರೆಕಗ್ನಿಷನ್ ಸಿಕ್ಕಿದೆ ನಿನ್ಗೆ ಅಂಡ್ ಜನರ ಪ್ರೀತಿ ಸಿಕ್ಕಿದೆ on social media and also in the television industry ಎಲ್ಲ. ಏನ್ ಹೇಳಕ್ ಇಷ್ಟಪಡ್ತೀರಾ ಅವ್ರಿಗೆ ನೀವು?
ಫಸ್ಟು ಚಾನ್ಸ್ ಕೊಟ್ಟವರಿಗೆ ಇದು, ಯಾಕಂದ್ರೆ ನಮಗೆ ನಾನಾಗೆ ಟ್ರೈ ಮಾಡಿದ್ರೆ ಮೋಸ್ಟ್ಲಿ ನನಗೆ ಓಕೆ ನಾನು ಟ್ರೈ ಮಾಡಿದೆ ಸಿಕ್ತು ಅನ್ನೋ ಥರ ಇರ್ತಿತ್ತೇನೋ.
ಹ್ಮ್
ಬಟ್ ಅವರಾಗೆ ಕರೆದು ಬಿಟ್ಟು ಈಗ Instagram ನೋಡ್ಬಿಟ್ಟು ಅವರಾಗೆ ಕರೆದ್ಬಿಟ್ಟು ನನ್ನ ಮಗಳನ್ನ ಗುರುತಿಸಿ ಚಾನ್ಸ್ ಕೊಟ್ಟಿರೋದಕ್ಕೆ colors kannada ವಾಹಿನಿಗೆ thank you ಹೇಳಬೇಕು.
hmm.
ಫೋನ್ ಮಾಡಿದ ರಮ್ಯಾ ಅವರಿಗಾಗ್ಲಿ, ಆಮೇಲೆ ಇವಳನ್ನ ಫಸ್ಟ್ ಮಾತಾಡ್ಸಿದ ವಿಜಯ್ ಸರು, ಆಮೇಲೆ ಪ್ರಕಾಶ್ ಸರು, ಅವ್ರಿಗೆಲ್ಲರಿಗೂ ಫಸ್ಟ್ thank you ಹೇಳಬೇಕು. Because selection process ಆಗೋದೇ ಅಲ್ಲಿಂದ.
ಯಾ.
ಅಲ್ಲಿ ಸೆಲೆಕ್ಟ್ ಆದ್ರೆ ಮಾತ್ರನೇ ನಾವು ನೆಕ್ಸ್ಟ್ ಸ್ಟೇಜಿಗೆ ಹೋಗಕ್ ಸಾಧ್ಯ.
ಹ್ಮ್
ಸೊ ಅಲ್ಲಿ ಸೆಲೆಕ್ಟ್ ಆಗಿಲ್ಲ ಅಂದಿದ್ರೆ ನಾವು ಮನೆಗೆ ಬರ್ಬೇಕಿತ್ತು. ಅಲ್ಲಿ ಅವ್ರು ಮಾತಾಡ್ಸಿ ನಮಗೆ ಮತ್ತೆ ಮತ್ತೆ ಚಾನ್ಸ್ ಕೊಟ್ರು. ಅವ್ಳು ಮಾತಾಡ್ಲಿಲ್ಲ ಅಂದ್ರೂ ಕೂಡ ಸರಿ ನಾಳೆ ಬನ್ನಿ ಪರವಾಗಿಲ್ಲ, ಅವಳಿಗೆ ಇನ್ನೋಸೆಂಟ್ ಇದ್ದಾಳೆ ನೋಡೋಣ ನಾಳೆ ಮಾತಾಡ್ತಾಳೆ ಅಂತ ನಮ್ಗೆ ಅಷ್ಟು ಪೇಷನ್ಸ್ ಇಂದ ಅವ್ರು ಚಾನ್ಸ್ ಕೊಟ್ರಲ್ಲ, ಅವರಿಗೆ ಫಸ್ಟ್ thank you ಹೇಳಲೇಬೇಕು ನಾನು.
ಹ್ಮ್.
ಆಮೇಲೆ ಸ್ಟೇಜಿಗೆ ಹೋದ್ಮೇಲೆ ಅಲ್ಲಿ ನಮ್ಮನ್ನ ಹ್ಯಾಂಡಲ್ ಮಾಡಿದ್ದ ಪ್ರತಿಯೊಬ್ಬರಿಗೂ, ಜಡ್ಜಸ್ ಆಗಿರ್ಬೋದು, Taramma, Srujan sir, Anuprabhakar ma'am, Sushma ma'am, co contestants ಆಗಿರ್ಬೋದು, ಎಲ್ರಿಗೂ thank you ಹೇಳಲೇಬೇಕು.
yeah.
ಒಂದು ಬಾಂಡ್ ಕ್ರಿಯೇಟ್ ಆಗಿದೆ ನಮ್ಗೆ.
ಹ್ಮ್
ಆಬ್ವಿಯಸ್ಲಿ ಈಗ್ಲೂ ಹೋದ್ರೆ ಚೆನ್ನಾಗಿ ಮಾತಾಡಿಸ್ತಾರೆ. ನಾವ್ ಯಾರು ಈಗ ಕಂಟೆಸ್ಟೆಂಟ್ಸ್ ಅಂದರೆ ನಾವು ಒಂದು ಸ್ವಲ್ಪ ಕಾಂಪಿಟೇಟರ್ಸ್ ಅಂತ ನಾವು ನೋಡಲೇ ಇಲ್ಲ, ಚೆನ್ನಾಗಿದ್ದೀವಿ, ಎಲ್ಲರೂ ಚೆನ್ನಾಗಿದ್ದೀವಿ. ಸೊ ಅವರಿಗೂ ಕೂಡ thank you ಹೇಳಬೇಕು ನಾನು. ಜಡ್ಜಸ್ಸಿಗೆ, ಕಂಟೆಸ್ಟೆಂಟ್ಸ್ಗೆ ಎಲ್ರಿಗೂ thank you ಹೇಳಬೇಕು.
ಎಸ್, ಆ್ಯಂಡ್ ಆಲ್ಸೋ ನಿಮ್ಮ ಸೋಷಿಯಲ್ ಮೀಡಿಯಾ ಫ್ಯಾಮಿಲಿಗೂ.
ಸೊ ಸೋಷಿಯಲ್ ಮೀಡಿಯಾ ಫ್ಯಾಮಿಲಿಗೆ, ನನ್ನ ಫ್ಯಾಮಿಲಿಗೆ, ಆಮೇಲೆ ವೋಟ್ ಮಾಡಿದ್, ಈಗ ಗೆಲ್ಲಕ್ಕೋಸ್ಕರ ವೋಟ್ ಮಾಡಿದ್ದಾರೆ, ನಮಗೋಸ್ಕರ ಟೈಮ್ ತಗೊಂಡು ಒಂದು ಲಾಗಿನ್ ಇಂದ 99 ವೋಟ್ಸ್ ಅಂದ್ರೆ ಕೆಲವರೆಲ್ಲ ಪಿಕ್ ತೆಗೆದು ನೋಡಿ 99 ಮಾಡಿದೀನಿ ನಾನು ಅಂತ ಹಾಕಿದ್ದಾರೆ.
ಹೌದು.
ಎಲ್ರಿಗೂ, ಯಾಕಂದ್ರೆ ಪರ್ಸನಲ್ ಆಗಿ ನಾನು ಯಾರಿಗೂ ಹೇಳಕ್ ಆಗಲ್ಲ, ಈ ಮೂಲಕನಾದ್ರೂ ಎಲ್ರಿಗೂ thank you ಹೇಳ್ಬೇಕು. Kannada mojo360 ಚಾನಲ್ಗೆ ಕೂಡ thank you so much.
so
Ananya ಅವ್ರಿಗೂ thank you so much.
No problem. ನಮ್ಗೆ ತುಂಬ ಖುಷಿ ಏನಂದರೆ, ಅಫ್ಕೋರ್ಸ್ ನೀವೊಂದು ಜರ್ನಿ ಮಾಡಿ ಬಂದಿರ್ತೀರ ಅಲ್ಲ, ಫ್ರಮ್ ಡೇ ಒನ್ ಆಡಿಷನಿಂದ ಹಿಡಿದು ಆ ಟ್ರೋಫಿ ಹಿಡಿಯೋವರೆಗೂ.
Hmm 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 hmm
ಅಂದರೆ ಮೇ ಬಿ ನಾವು ಎಲ್ಲೋ ಬ್ಯಾಕ್ ಸ್ಟೇಜಿಂದ ನೋಡಿರ್ತೀವಲ್ವ, ನಮಗೆ ಗೊತ್ತಾಗುತ್ತೆ ಆ ಒಂದು ಖುಷಿ ಏನಿರುತ್ತೆ ಆ ಟ್ರೋಫಿ ಹಿಡಿಯೋದು ಅಂತ.
hmm hmm.
ಭಾರ ಆಗಿತ್ತಲ್ಲ ಟ್ರೋಫಿ, ಸ್ವಲ್ಪ ಸಿಕ್ಕಾಪಟ್ಟೆ ಭಾರ ಇತ್ತು ಅನ್ಸುತ್ತೆ.
ಚಿಜ್ಜನ್ ಬಗ್ಗೆ ಇಟ್ಕೊಂಡ್ ಬರ್ತಾ ಇಲ್ಲ.
ಅಷ್ಟೇ, ಅವ್ರಿಗೆ ಹೇಳ್ಬಿಟ್ರೆ ಅವರು ಫುಲ್ ಸ್ಟ್ರಾಂಗ್ ಇದಾರಲ್ಲ, ಇಟ್ಕೊಂಡು ಬರ್ತಾರೆ. ಆ್ಯಂಡ್ ನೀನು ಅಷ್ಟೇ ಸ್ಟ್ರಾಂಗ್ ಇದೆಯಾ, ನಮಗೆ ಗೊತ್ತು. ನಮಗೆ ತುಂಬ ಖುಷಿ ಆಗುತ್ತೆ ನಿಮ್ಮ ಜರ್ನಿನ ನೋಡಿದ್ರೆ.
Thank you so much.
Again congratulations.
Thank you.
ಹಾಗೇನೆ ನೀವು ಮಾಡೋ ಮುಂದೆ ನೀವು ಮಾಡೋ ಒಂದು ಪ್ರತಿಯೊಂದು ಪ್ರಾಜೆಕ್ಟ್ ಅಂತ ಇರಬಹುದು ಅಥವಾ ಏನೇ ಕೆಲಸ ತಗೊಂಡ್ರು ನೀವು ಹಾಗೂ ಮೃದಿನಿ, ನಿಮ್ಗೆಲ್ಲದಕ್ಕೂ ಆಲ್ the very best ನಮ್ಮ ತಂಡದ ಪರವಾಗಿ.
Thank you so much. Thank you so much.
Thank you so much Mrudini.
Thank you.